ಭಾಗಾಕಾರ ಲೆಕ್ಕಗಳು. ಮೊದಲನೇ ಲೆಕ್ಕ, ಆರರಿಂದ ಎಪ್ಪತ್ತೆರಡನ್ನು ಭಾಗಾಕಾರ ಮಾಡಬೇಕು. ಆರು ಎಷ್ಟ್ಲಿ ಏಳು? ಆರು ಒಂದ್ಲಿ ಆರು, ಏಳರಿಗಿಂತ ಚಿಕ್ಕ ಸಂಖ್ಯೆಯನ್ನು ತಗೊಳ್ಬೇಕು. ಆರು ಒಂದ್ಲಿ ಆರು ಮೈನಸ್ ಏಳರಿಂದ ಆರು ಎಷ್ಟು? ಒಂದು. ಮೇಲಿಂದ ಸಂಖ್ಯೆ ತಗೊಳ್ಬೇಕು, ಎರಡು. ಆರು ಎಷ್ಟ್ಲಿ ಹನ್ನೆರಡು? ಆರೆರಡ್ಲಿ ಹನ್ನೆರಡು ಮೈನಸ್ ಎರಡು, ಎರಡರಿಂದ ಎರಡು ಸೊನ್ನೆ, ಒಂದರಿಂದ ಒಂದು ಸೊನ್ನೆ, ಶೇಷ ಎಷ್ಟು? ಸೊನ್ನೆ. ಇದೇನು ಆರು ಅನ್ನೋದು ಭಾಜಕ, ಇದು ಭಾಜ್ಯ. ಹನ್ನೆರಡು ಬಂದದ ಉತ್ತರ ಭಾಗಲಬ್ಧ. ಇದೇ ರೀತಿ ಇನ್ನೊಂದು ಲೆಕ್ಕ, ಆರರಿಂದ ನೂರೈವತ್ತನ್ನು ಭಾಗಾಕಾರ ಮಾಡಬೇಕು. ಆರು ಎಷ್ಟ್ಲಿ ಹದಿನೈದು? ಹದಿನೈದರಿಂದ ಚಿಕ್ಕ ಸಂಖ್ಯೆಯಲ್ಲಿದೆ ನೋಡಿಕೊಳ್ಬೇಕು. ಆರೆರಡ್ಲಿ ಹನ್ನೆರಡು ಮೈನಸ್ ಐದರಿಂದ ಎರಡು ಎಷ್ಟು? ಮೂರು, ಒಂದು ಒಂದು ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಬೇಕು, ಸೊನ್ನೆ. ಆರು ಎಷ್ಟ್ಲಿ ಮೂವತ್ತು? ಆರೈದ್ಲಿ ಮೂವತ್ತು ಮೈನಸ್ ಸೊನ್ನೆ, ಮೂರರಿಂದ ಮೂರು ಕಳೆಯುವುದು ಆದಾಗ ಸೊನ್ನೆ, ಶೇಷ ಎಷ್ಟು? ಸೊನ್ನೆ. ಮೂರನೇ ಲೆಕ್ಕ, ಆರರಿಂದ ಮುನ್ನೂರ ಎಂಬತ್ನಾಲ್ಕನ್ನು ಭಾಗಾಕಾರ ಮಾಡಬೇಕು. ಆರರಿಂದ ಮೂರು ಭಾಗಾಕಾರ ಮಾಡಲಿಕ್ಕಾಗ್ತದಾ? ಇಲ್ಲ, ಇದು ಚಿಕ್ಕ ಸಂಖ್ಯೆ ಮೂರು, ಎಲ್ಲೂ ಇಲ್ಲ. ಆದ ಕಾರಣ ಮೂವತ್ತೆಂಟು. ಆರು ಎಷ್ಟ್ಲಿ ಮೂವತ್ತೆಂಟು? ಮೂವತ್ತೆಂಟಿಂದ ಚಿಕ್ಕ ಸಂಖ್ಯೆಯಲ್ಲಿದೆ ನೋಡಿಕೊಳ್ಬೇಕು. ಆರೈದ್ಲಿ ಮೂವತ್ತು, ಆರಾರು ಮೂವತ್ತಾರು, ಆರಾರ್ಲಿ ಮೂವತ್ತಾರು ಮೈನಸ್, ಮೈನಸ್ ಅಂದರೆ ಸಬ್ಸ್ಟ್ರಾಕ್ಷನ್ ವ್ಯವಕಲನ, ಕಳೆಯಿರಿ. ಎಂಟರಿಂದ ಆರು ಎಷ್ಟು? ಎರಡು. ಮೂರರಿಂದ ಮೂರು ಕಳೆದಾಗ ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ತಗೊಳ್ಬೇಕು, ನಾಲ್ಕು. ಆರು ಎಷ್ಟ್ಲಿ ಇಪ್ಪತ್ತ್ನಾಲ್ಕು? ಆರು ನಾಲ್ಕಲಿ ಇಪ್ಪತ್ತ ನಾಲ್ಕು ಮೈನಸ್ ಕಳೀರಿ, ನಾಲ್ಕರಿಂದ ನಾಲ್ಕು ಸೊನ್ನೆ, ಎರಡರಿಂದ ಎರಡು ಸೊನ್ನೆ, ಶೇಷ ಸೊನ್ನೆ.
ಹಾಗೆ ಇನ್ನೊಂದು ಲೆಕ್ಕ, ಆರರಿಂದ ಸಾವಿರದ ಇನ್ನೂರನ್ನು ಭಾಗಾಕಾರ ಮಾಡಬೇಕು. ಆರು ಎಷ್ಟಲಿ ಹನ್ನೆರಡು? ಆರೆರಡ್ಲಿ ಹನ್ನೆರಡು ಮೈನಸ್ ಕಳೀರಿ ಸಬ್ಸ್ಟ್ರಾಕ್ಷನ್, ಎರಡರಿಂದ ಎರಡು ಸೊನ್ನೆ, ಒಂದೊಂದು ಸೊನ್ನೆ, ಮೇಲಿಂದ ಒಂದು ಸಂಖ್ಯೆ ಸೊನ್ನೆ. ಆರರಿಂದ ಆರ ಆರು ಸೊನ್ನೆ ಎಲ್ಲಿದೆ ನೋಡಿ, ಆರು ಗುಣಿಸು ಸೊನ್ನೆ ಸೊನ್ನೆ, ಮೇಲೆ ಒಂದು ಸೊನ್ನೆ ಹಾಕಬೇಕು, ಸೊನ್ನೆ ಸೊನ್ನೆ, ಮೇಲಿಂದ ಇನ್ನೊಂದು ಸೊನ್ನೆ ಉಂಟಲ್ಲ ಬಾಕಿ ಇದೆ, ಅದನ್ನು ಮಾಡ್ಕೊ. ಎಷ್ಟು? ಆರು ಗುಣಿಸು ಸೊನ್ನೆ ಸೊನ್ನೆ. ಭಾಗಲಬ್ಧ ಎಷ್ಟು? ಇನ್ನೂರು. ಮುಂದಿನ ಲೆಕ್ಕ, ಆರರಿಂದ ಮೂರು ಸಾವಿರದ ಆರುನೂರ ನಲವತ್ತೈದನ್ನು ಭಾಗಾಕಾರ ಮಾಡಬೇಕು. ಆರು ಎಷ್ಟಲಿ ಮೂವತ್ತಾರು? ಆರಾರ್ಲಿ ಮೂವತ್ತಾರು, ಆರಾರ್ಲಿ ಮೂವತ್ತಾರು ಮೈನಸ್ ಸಬ್ಸ್ಟ್ರಾಕ್ಷನ್ ಅಂದರೆ ಆರರಿಂದ ಆರು ಸೊನ್ನೆ, ಮೂರಿಂದ ಮೂರು ಸೊನ್ನೆ, ಮೇಲಿಂದ ನಾಲ್ಕು ತಗೊಂಡಿದ್ದೇನೆ ಸಂಖ್ಯೆ ನಾಲ್ಕು. ಆರಿಗೆ ಆರಿಗೆ ಆರು ದೊಡ್ಡ ಸಂಖ್ಯೆ, ನಾಲ್ಕು ಚಿಕ್ಕ ಸಂಖ್ಯೆ. ಆರರಿಂದ ಭಾಗಿಸಲಿಕ್ಕೆ ಆಗ್ತದೆ ನಾಲ್ಕನ್ನು? ಇಲ್ಲ. ಆದ ಕಾರಣ ಇಲ್ಲಿ ಸೊನ್ನೆ ತಗೊಳ್ಳಿ. ಆರು ದೊಡ್ಡ ಸಂಖ್ಯೆ, ಆರರಿಂದ ನಾಲ್ಕನ್ನು ನಾವು ಭಾಗಿಸಲಿಕ್ಕೆ ಆಗೋದಿಲ್ಲ. ಇಲ್ಲಿ ಎಲ್ಲಾದರೂ ಇದೆಯಾ ನಾಲ್ಕು? ಇಲ್ಲ. ಆದ ಕಾರಣ ಮೈನಸ್ ನಾಲ್ಕು ಸೊನ್ನೆ ನಾಲ್ಕು, ಮೇಲಿಂದ ತಗೊಳ್ಳಿ ಐದು. ಆರು ಎಷ್ಟಲಿ ನಲವತ್ತೈದು? ಆರೇಳಿ ನಲವತ್ತ ಎರಡು. ಐದರಿಂದ ಎರಡು ಮೂರು ಮೈನಸ್ ಸಬ್ಸ್ಟ್ರಾಕ್ಷನ್ ಕಳೆಯಿರಿ, ಶೇಷ ಎಷ್ಟು? ಮೂರು. ಮುಂದಿನ ಲೆಕ್ಕ, ಆರರಿಂದ ಒಂಬೈನೂರ ತೊಂಬತ್ತೊಂಬತ್ತನ್ನು ನಾವು ಭಾಗಾಕಾರ ಮಾಡಬೇಕು. ಆರು ಒಂದ್ಲಿ ಆರು, ಒಂಬತ್ತರಿಂದ ಆರೆಷ್ಟು? ಮೂರು, ಮೂವತ್ತೊಂಬತ್ತು. ಆರು ಆರ್ಲಿ ಮೂವತ್ತಾರು ಕಳೆಯಿರಿ, ಒಂಬತ್ತರಿಂದ ಆರು ಮೂರು, ಮೂರು ಮೂರು ಸೊನ್ನೆ, ಈಗ ಮೇಲಿಂದ ತಗೊಳ್ಳಿ ಆರಾರ್ಲಿ ಮೂವತ್ತ ಆರು. ಪುನಃ ಆರ ಆರ್ಲಿ ಮೂವತ್ತ ಆರು. ಒಂಬತ್ತರಿಂದ ಆರೆಷ್ಟು? ಮೂರು. ಮೂರು ಮೂರು ಸೊನ್ನೆ. ಶೇಷ ಎಷ್ಟು ಇಲ್ಲಿ? ಮೂರು.